ನಮಸ್ಕಾರ, ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಮಾತಾಡ್ತಿರೋದು ಎಸ್ ಬಿ ಐ ಕನ್ನಡ ಭಾಷಾ ವಿವಾದದ ಬಗ್ಗೆ. ಇತ್ತೀಚೆಗೆದು ದೊಡ್ಡ ಸುದ್ದಿಯಾಗಿತ್ತು ಅಲ್ವಾ?
ಹೌದು ಹೌದು, ಬಹಳ ಚರ್ಚೆ ಆಯಿತು.
ನಮ್ಮ ಹತ್ರ ಇದರ ಬಗ್ಗೆ ಒಂದು ವಿಶ್ಲೇಷಣಾತ್ಮಕ ಲೇಖನ ಇದೆ. ಅದರ ಕೆಲವು ಮುಖ್ಯ ಅಂಶಗಳನ್ನ ಇಟ್ಕೊಂಡು ಆ, ಇದರ ಹಿಂದಿನ ವಿಷಯಗಳನ್ನ, ಅಂದ್ರೆ ಭಾಷೆಯ ಅಸ್ಮಿತೆ, ಆಡಳಿತದಲ್ಲಿರೋ ಸಮಸ್ಯೆಗಳು, ಆಮೇಲೆ ಮನಸ್ಸಿನ ಮೇಲೆ ಆಗೋ ಪರಿಣಾಮಗಳು, ಇದೆಲ್ಲವನ್ನೂ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಹ್ಮ್ ಒಳ್ಳೆ ವಿಚಾರ.
ಇದು ನಿಜಕ್ಕೂ ಒಂದು ಒಂದ್ ಕಡೆ ನಮ್ಮ ಕನ್ನಡದ ಹೆಮ್ಮೆ, ಇನ್ನೊಂದ್ ಕಡೆ ರಾಷ್ಟ್ರೀಯ ಸಂಪರ್ಕ ಭಾಷೆ ಬೇಕು ಅನ್ನೋ ಅಗತ್ಯ, ಇದರ ನಡುವಿನ ಒಂದು ಸೂಕ್ಷ್ಮ ಜಟಾಪಟಿ ಅಲ್ವಾ?
ಖಂಡಿತ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಡಿದ್ದು ಏನಂದ್ರೆ, ಭಾಷೆ ಅಂದ್ರೆ ಸುಮ್ಮನೆ ಮಾತಾಡೋಕಿರೋ ಒಂದು ಟೂಲ್ ಅಲ್ಲ. ಅದು ನಮ್ಮ ನಮ್ಮ ಗುರುತು, ನಮ್ಮ ಇತಿಹಾಸ, ನಮ್ಮ ಭಾವನೆಗಳೆಲ್ಲ ಸೇರಿರುತ್ತೆ.
ಹೌದು.
ಸೊ ಸ್ಥಳೀಯ ಭಾಷೆ ಬೇಡ ಅಂದಾಗ ಅದು ಬರೀ ಆ ಭಾಷೆಗೆ ಮಾಡೋ ಅಪಮಾನ ಅಲ್ಲ, ಜನರ ಒಂದು ಘನತೆಗೆ, ಅವರ ಅಸ್ತಿತ್ವಕ್ಕೆ ಧಕ್ಕೆ ತಂದ ಹಾಗೆ ಆಗತ್ತೆ. ತಮ್ಮದೇ ನೆಲದಲ್ಲಿ ತಮ್ಮ ಭಾಷೆಗೆ ಬೆಲೆ ಸಿಕ್ಕಿಲ್ಲ ಅಂದಾಗ ಕನ್ನಡಿಗರಿಗೆ ಆ ಕಡೆಗಣನೆ ಭಾವನೆ ಬರೋದು ಸಹಜ.
ಹ್ಮ್ ಹಾಗಾದ್ರೆ ಈ ವಿಷಯದಲ್ಲಿ ಆಡಳಿತದ ಪಾತ್ರ ಎಲ್ಲಿ ಬರುತ್ತೆ? ಅಂದ್ರೆ ಈಗ ಆರ್ ಬಿ ಐ ನಿಯಮಗಳೆಲ್ಲ ಇವೆ ಅಲ್ವಾ, ಪ್ರಾದೇಶಿಕ ಭಾಷೆ ಬಳಸ್ಬೇಕು ಅಂತ?
ಇದೆ, ನಿಯಮ ಖಂಡಿತ ಇದೆ. ಆರ್ ಬಿ ಐ ಹೇಳುತ್ತೆ, ಗ್ರಾಹಕ ಸೇವೆ ಅವರ ಭಾಷೆಯಲ್ಲೇ ಸಿಗ್ಬೇಕು ಅಂತ. ಆದರೆ ಸಮಸ್ಯೆ ಇರೋದು ಅದರ ಜಾರಿಯಲ್ಲಿ.
ಓ ಸರಿ.
ಲೇಖನದಲ್ಲೂ ಅದನ್ನೇ ಹೇಳಿದ್ದಾರೆ. ಅಂದ್ರೆ ಪಾಲಿಸಿ ಇದೆ, ಆದರೆ ಅದೆಷ್ಟು ಕಟ್ಟುನಿಟ್ಟಾಗಿ ಪಾಲನೆ ಆಗ್ತಿದೆ ಅನ್ನೋದು ಪ್ರಶ್ನೆ. ಬೇರೆ ರಾಜ್ಯದಿಂದ ಇಲ್ಲಿಗೆ ವರ್ಗಾವಣೆ ಆಗಿ ಬರುವ ಸಿಬ್ಬಂದಿಗೆ, ವಿಶೇಷವಾಗಿ ಈ ಪಬ್ಲಿಕ್ ಕಾಂಟ್ಯಾಕ್ಟ್ನಲ್ಲಿರೋರಿಗೆ ಸ್ಥಳೀಯ ಭಾಷೆ, ಸಂಸ್ಕೃತಿ ಬಗ್ಗೆ ಕನಿಷ್ಠ ಜ್ಞಾನ ಇರಬೇಕು ಅನ್ನೋ ಕಡ್ಡಾಯ ನಿಯಮ ಇಲ್ದಿರೋದು ಒಂದು ದೊಡ್ಡ ಕೊರತೆ.
ಹೌದು, ಇದು ನಿಜಕ್ಕೂ ದೊಡ್ಡ ಸಮಸ್ಯೆ.
ಇದರಿಂದ ಏನಾಗುತ್ತೆ ಅಂದ್ರೆ, ಒಂದು ಕಡೆ ಗ್ರಾಹಕರು, ಮುಖ್ಯವಾಗಿ ಹಳ್ಳಿ ಕಡೆಯವರು, ವಯಸ್ಸಾದವರು, ಅವರಿಗೆ ನಾವು ಈ ಸಿಸ್ಟಮ್ನಿಂದ ಹೊರಗಿದೀವಿ ಅನ್ಸುತ್ತೆ ಅಲ್ವಾ?
ಕರೆಕ್ಟ್.
ಇನ್ನೊಂದು ಕಡೆ ಆ ಸಿಬ್ಬಂದಿ ಕೂಡ ಅವ್ರಿಗೆ ಗೊತ್ತಿಲ್ಲದ ಭಾಷೆ ಮಾತಾಡಿ ಅಂದಾಗ ಅವ್ರಿಗೂ ಪ್ರೆಷರ್ ಆಗತ್ತೆ. ಕೆಲವೊಮ್ಮೆ ಅವರು ಡಿಫೆನ್ಸಿವ್ ಆಗಿ ಮಾತಾಡ್ಬೋದು. ಇದರಿಂದ ಇಡೀ ಕಮ್ಯುನಿಕೇಶನ್ ಹಾಳಾಗುತ್ತೆ.
ಆಯಾಮಗಳು ಕೂಡ ಇವೆ ಅಂತಾಯ್ತು.
ಖಂಡಿತವಾಗಿಯೂ.
ಆ ಮ್ಯಾನೇಜರ್ ಹೇಳಿಕೆ, ಇದು ಭಾರತ, ನಾನ್ ಹಿಂದಿ ಮಾತಾಡ್ತೇನಿ ಅಂತ ಹೇಳಿದ್ದು, ಲೇಖನದಲ್ಲಿ ಇದನ್ನ ವಿಶ್ಲೇಷಣೆ ಮಾಡಿರೋ ಪ್ರಕಾರ ಇದು ಬರೀ ಅವರ ಭಾಷಾ ಆಯ್ಕೆ ಅಲ್ಲ.
ಅಲ್ಲವೇ ಅಲ್ಲ.
ಆದ್ರ ಹಿಂದೆ ಒಂದು, ಹೇಗ್ ಹೇಳೋದು, ಭಾಷಾ ದುರಹಂಕಾರ, ಸ್ಥಳೀಯ ಭಾಷೆ ಅಂದ್ರೆ ಕೀಳು ಅನ್ನೋ ಮನೋಭಾವ, ಆಮೇಲೆ ಭಾಷೆ ಮೂಲಕ ಪವರ್ ತೋರ್ಸೋ ಪ್ರಯತ್ನ, ಇದೆಲ್ಲ ಕಾಣುತ್ತೆ ಅಂತ ಹೇಳ್ತಾರೆ. ಈ ವಿಶ್ಲೇಷಣೆ ಗಮನ ಸೆಳೆಯುತ್ತೆ.
ನಿಜ. ಅದಕ್ಕೆ ಬಂದ ಪ್ರತಿಕ್ರಿಯೆ ನೋಡಿದ್ರೇನೆ ಗೊತ್ತಾಗತ್ತೆ, ಕನ್ನಡದ ಜನರಲ್ಲಿ ಅದು ಎಷ್ಟು ದೊಡ್ಡ ಮಟ್ಟದಲ್ಲಿ ಅವಮಾನದ ಭಾವನೆ ಮೂಡಿಸಿತ್ತು ಅಂತ. ಆ ವಿಡಿಯೋ ವೈರಲ್ ಆದ ರೀತಿ ಇದೆಯಲ್ಲ,
ಹೌದು, ತಕ್ಷಣ ಆಯ್ತು.
ಅದು ಕೇವಲ ಆ ಕ್ಷಣದ ಸಿಟ್ಟು ಅಂತ ಅನ್ಸಲ್ಲ. ಅದು ಬಹುಶಃ ತುಂಬಾ ವರ್ಷಗಳಿಂದ ಅಕ್ಯುಮುಲೇಟ್ ಆದ, ಅಂದ್ರೆ ಸಂಗ್ರಹವಾದ ಒಂದು ನೋವು, ಪ್ರಾದೇಶಿಕ ನಿರ್ಲಕ್ಷ್ಯತೆಯ ಒಂದು ಸಾಮೂಹಿಕ ಗಾಯ ಥರ ಕಾಣಿಸುತ್ತೆ.
ಓ.
ಸೊ ಸಿಬ್ಬಂದಿಗೆ ಬರೀ ಭಾಷೆ ಕಲಿಸಿದ್ರೆ ಸಾಲದು, ಅವರ ಧ್ವನಿ ಹೇಗಿರಬೇಕು, ಬಾಡಿ ಲ್ಯಾಂಗ್ವೇಜ್, ಪದಗಳ ಆಯ್ಕೆ, ಇದರಲ್ಲಿ ಒಂದು ಸಹಾನುಭೂತಿ ಬೇಕು. ಆ ಟ್ರೈನಿಂಗ್ನ ಅಗತ್ಯ ಇದೆ ಅಂತ ಈ ಘಟನೆ ಒತ್ತಿ ಹೇಳುತ್ತೆ.
ನೀವು ಹೇಳ್ದಾಗೆ ಆ ವಿಡಿಯೋ ವೈರಲ್ ಆಗೋದ್ರಲ್ಲಿ ಸೋಷಿಯಲ್ ಮೀಡಿಯಾದ ಪಾತ್ರ ಅದು ತುಂಬಾ ದೊಡ್ಡದು. ಕೆಲವೇ ಗಂಟೆಗಳಲ್ಲಿ ಅದು ಹರಡಿ ಪಬ್ಲಿಕ್ ಪ್ರೆಷರ್ ಬಂದು ಎಸ್ಬಿಐ ಕೂಡಲೇ ಆಕ್ಷನ್ ತಗೋಬೇಕಾಯ್ತು.
ಹ್ಮ್
ಈ ಡಿಜಿಟಲ್ ಯುಗದಲ್ಲಿ ಈ ತರಹದ ಹೊಣೆಗಾರಿಕೆ ತರೋದು ಒಳ್ಳೇದೆ. ಆದ್ರೆ ಕೆಲವೊಮ್ಮೆ ಸಂದರ್ಭ ಪೂರ್ತಿ ಗೊತ್ತಿಲ್ದೆ ಓವರ್ ರಿಯಾಕ್ಷನ್ ಆಗೋ ಚಾನ್ಸ್ ಇದೆಯಾ?
ಖಂಡಿತ ಇದೆ. ಅದು ಒಂದು ಡಬಲ್ ಎಜ್ ಸ್ವೋರ್ಡ್ ಇದ್ದಾಗೆ. ಅಂದ್ರೆ ಹೊಣೆಗಾರಿಕೆನೂ ತರುತ್ತೆ, ಅದೇ ಸಮಯದಲ್ಲಿ ಮಾಹಿತಿಯ ವೇಗದಲ್ಲಿ ಸಂದರ್ಭ ಕಳೆದು ಹೋಗ್ಬೋದು ಅಥವಾ ಒಂದೇ ಕಡೆಯಿಂದ ದೂಷಣೆ ಜಾಸ್ತಿ ಆಗೋ ಅಪಾಯನೂ ಇರುತ್ತೆ.
ಸರಿ.
ಸೊ ನಾವು ಇಂತಹ ವಿಷಯಗಳನ್ನ ನೋಡುವಾಗ ಆ ಬ್ಯಾಲೆನ್ಸ್ ಇಟ್ಕೋಬೇಕು. ಹೊಣೆಗಾರಿಕೆ ಮುಖ್ಯ, ಅದರ ಜೊತೆಗೆ ಸಮಸ್ಯೆಯ ಮೂಲನೇನು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನೂ ನಡಿಬೇಕು.
ಹಾಗಾದ್ರೆ ಈ ಮೂಲ ಸಮಸ್ಯೆ ಬಗೆಹರಿಸೋಕೆ ಮುಂದಕ್ಕೇನ್ ಮಾಡ್ಬೋದು? ಲೇಖನದಲ್ಲಿ ಕೆಲವು ಸಲಹೆಗಳನ್ನ ಕೊಟ್ಟಿದಾರಲ್ವಾ?
ಹೌದು.
ಅಂದ್ರೆ ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಆಗೋ ಸರ್ಕಾರಿ ಅಥವಾ ಬ್ಯಾಂಕ್ ಸಿಬ್ಬಂದಿಗೆ ಸ್ಥಳೀಯ ಭಾಷೆಯ ಟ್ರೈನಿಂಗ್ ಕಡ್ಡಾಯ ಮಾಡೋದು.
ಹ್ಮ್ ಇದು ಬಹಳ ಮುಖ್ಯವಾದದ್ದು.
ಆಮೇಲೆ ಬ್ಯಾಂಕ್ಗಳಲ್ಲಿ ಗ್ರಾಹಕರ ಭಾಷಾ ಹಕ್ಕುಗಳ ಬಗ್ಗೆ ಬೋರ್ಡ್ ಹಾಕೋದು, ಎಲ್ರಿಗೂ ಕಾಣೋ ಹಾಗೆ.
ಸರಿ.
ತಕ್ಷಣ ಟ್ರಾನ್ಸ್ಲೇಷನ್ಗೆ ಕೌಂಟರ್ಗಳಲ್ಲಿ ಬಹುಭಾಷಾ AI ಅಸಿಸ್ಟೆಂಟ್, ಈ ಥರ ಟೆಕ್ನಾಲಜಿ ಬಳಸೋದು ಮತ್ತು ಕೇಂದ್ರ ಹಣಕಾಸು ಸಚಿವಾಲಯದಿಂದ ಒಂದು ಸ್ಪಷ್ಟವಾದ ನೀತಿ ತರೋದು ಭಾಷಾ ಸಮಾನತೆ ಬಗ್ಗೆ.
ಇವೆಲ್ಲ ಪ್ರಾಯೋಗಿಕ ಪರಿಹಾರಗಳು, ತುಂಬಾ ಅಗತ್ಯವಾದವು.
ಹ್ಮ್
ಇದರ ಜೊತೆಗೆ ನಮ್ಮ ಮೂಲಭೂತ ಮನಸ್ಥಿತಿಯಲ್ಲಿ ಒಂದು ಬದಲಾವಣೆ ಆಗಬೇಕು ಅನ್ಸುತ್ತೆ.
ಹ್ಮ್ ಯಾವ ರೀತಿ?
ಅಂದ್ರೆ ಒಂದೇ ಭಾಷೆ ಎಲ್ಲರಿಗೂ ಸರಿ ಅನ್ನೋ ಯೋಚನೆಯಿಂದ ನಾವು ಹಲವು ಭಾಷೆಗಳು ಒಂದೇ ಗೌರವ ಅನ್ನೋ ಕಡೆಗೆ ಹೋಗಬೇಕು. ಕರ್ನಾಟಕದ ಧ್ವನಿ ಅಥವಾ ಬೇರೆ ಯಾವುದೇ ರಾಜ್ಯದ ಧ್ವನಿ, ಅದನ್ನ ರಾಷ್ಟ್ರ ವಿರೋಧಿ ಅಂತ ನೋಡಬಾರ್ದು.
ಸರಿ.
ಅದು ನಮ್ಮ ಫೆಡರಲ್ ಸ್ಟ್ರಕ್ಚರ್ನ, ನಮ್ಮ ಒಕ್ಕೂಟ ವ್ಯವಸ್ಥೆಯ ಒಂದು ಆರೋಗ್ಯಕರ ಸಂಕೇತ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಎಸ್ಬಿಐ ವಿವಾದ ಕೇವಲ ಒಂದು ಘಟನೆ ಅಲ್ಲ. ಇದು ನಮ್ಮ ಭಾಷಾ ಅಸ್ಮಿತೆ, ಆಡಳಿತದಲ್ಲಿ ಆಗ್ಬೇಕಿರೋ ಬದಲಾವಣೆಗಳು, ಕಮ್ಯುನಿಕೇಷನ್ನ ಸೈಕಲಾಜಿಕಲ್ ಎಫೆಕ್ಟ್ಸ್, ಆಮೇಲೆ ಎಲ್ಲರನ್ನೂ ಒಳಗೊಳ್ಳೋ ನೀತಿಗಳ ಪ್ರಾಮುಖ್ಯತೆ, ಹೀಗೆ ಹಲವು ವಿಷಯಗಳ ಬಗ್ಗೆ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡಿದೆ.
ಖಂಡಿತವಾಗಿ. ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇದೆ. ಈ ಹಲವು ಭಾಷೆಗಳು ಒಂದೇ ಗೌರವ ಅನ್ನೋ ತತ್ವವನ್ನ ಸಂಸ್ಥೆಗಳು ತಮ್ಮ ದಿನನಿತ್ಯದ ಕೆಲಸದಲ್ಲಿ ಬರೀ ಪೇಪರ್ ಮೇಲಲ್ಲದೆ ನಿಜವಾಗಿಯೂ ಹೇಗೆ ಜಾರಿಗೆ ತರಬಹುದು?
ಹ್ಮ್ ಆಳವಾದ ಪ್ರಶ್ನೆ.
ಮತ್ತೆ ಈ ಟೆಕ್ನಾಲಜಿ, AI ಟ್ರಾನ್ಸ್ಲೇಟರ್ಸ್ ಇರಬಹುದು, ಇವು ಆ ಮಾನವೀಯ ಸ್ಪರ್ಶವನ್ನು ಕಳ್ಕೊಳ್ಳದೆ ಈ ಭಾಷೆಯ ಅಡೆತಡೆಗಳನ್ನು ನಿವಾರಿಸೋಕೆ ಹೇಗೆ ಸಹಾಯ ಮಾಡಬಹುದು? ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾಗಿದೆ.